ಕುಶಾಲನಗರ ತಾಲೂಕು ಅಧಿಕೃತ ಘೋಷಣೆಯಾಗುವಲ್ಲಿ ಮಡಿಕೇರಿ ಕ್ಷೇತ್ರ ಶಾಸಕ ಎಂಪಿ ಅಪ್ಪಚ್ಚುರಂಜನ್ ಅವರ ಪ್ರಯತ್ನ ಪ್ರಮುಖದಾಗಿದೆ ಎಂದು ಬಿಜೆಪಿ ಸೋಮವಾರಪೇಟೆ ತಾಲೂಕು ವಕ್ತಾರ ಕೆಜಿ ಮನು ಹೇಳಿದ್ದಾರೆ. ಅವರು ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕುಶಾಲನಗರ ನೂತನ ತಾಲೂಕು ಅಧಿಕೃತ ಘೋಷಣೆ ಹೊರಬಿದ್ದ ಬೆನ್ನಲ್ಲೇ ಸ್ಥಳೀಯ ಕೆಲವು ಕಾಂಗ್ರೆಸ್ ಪ್ರಮುಖರು ರಾಜಕೀಯ ಬೇಳೆ ಬೇಯಿಸುತ್ತಿರುವುದು ಸರಿಯಲ್ಲ. ಕ್ಷೇತ್ರದ ಶಾಸಕ ಎಂಪಿ ಅಪ್ಪಚ್ಚುರಂಜನ್ ಅವರ ಪ್ರಯತ್ನ ಮರೆಮಾಚುವ ಚಾಳಿ ಹೊಂದಿರುವುದು ವಿಷಾದನೀಯ ಎಂದರು. ರಾಜಕೀಯ ಅಸ್ತಿತ್ವ ಕಳೆದುಕೊಂಡಿರುವ ಕಾಂಗ್ರೆಸ್ನ ವಿಪಿ ಶಶಿಧರ್ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯೆ ಕೆಪಿ ಚಂದ್ರಕಲಾ ತಮ್ಮನ್ನ ಬಿಂಬಿಸಿಕೊಳ್ಳುತ್ತಿರುವುದು ಇತ್ತೀಚಿನ ದಿನಗಳಲ್ಲಿ ಕಂಡುಬರುತ್ತಿದ್ದು, ತಾಲೂಕು ರಚನೆಗೆ ಹಿಂದಿನ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಪ್ರಸಕ್ತ ಬಿಜೆಪಿ ಸರ್ಕಾರವೇ ಪ್ರಮುಖ ಕಾರಣವಾಗಿದೆ ಎಂದು ತಿಳಿಸಿದರು. ಕಳೆದ 3 ದಶಕಗಳಿಂದ ನೂತನ ತಾಲೂಕು ಹೋರಾಟಕ್ಕಾಗಿ ಹಲವು ಸಂಘಟನೆಗಳು ಸೇರಿ ಹೋರಾಟ ನಡೆಸಿದ್ದು, ಇದೀಗ ಪ್ರತಿಫಲ ಸಂದಿದೆ ಎಂದರು. ಪತ್ರಿಕೆ ಮಾಧ್ಯಮಗಳಲ್ಲಿ ತಾಲೂಕಿನ ಬಗ್ಗೆ ವರದಿ ಬಂದಾಗಲಷ್ಟೇ ವರ್ಷದ ಕೆಲವು ದಿನಗಳ ಕಾಲ ಎಚ್ಚೆತ್ತುಕೊಳ್ಳುತ್ತಿದ್ದ ವಿಪಿ ಶಶಿಧರ್ ಇದೀಗ ಕೀಳುಮಟ್ಟದ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಮನು ಆರೋಪಿಸಿದರು.
ಈ ಎಲ್ಲ ಹಂತ ಹಂತವಾಗಿ ಇದರಲ್ಲಿ ನೀವು ಮೊದಲಿನಿಂದ ಕೊನೆವರೆಗೂ ಬಂದು ನೋಡಿದ್ರು ಹಂತ ಹಂತಕ್ಕೂ ನಮ್ಮ ಕ್ಷೇತ್ರ ಶಾಸಕರ ಕೊಡುಗೆ ಇದರಲ್ಲಿ ಅಪಾರ ಇದೆ. ಆದರೆ ಕೆಲವೊಂದು ಮೂರು ಜನ ಕಾಂಗ್ರೆಸ್ನ ಮುಖಂಡರು ಪಕ್ಷಾತೀತವಾಗಿ ಯೋಜನೆ, ಪಕ್ಷಾತೀತ ಒಂದು ಹೋರಾಟ ಅಂತೆಲ್ಲ ಒಂದಷ್ಟು ಇದರಲ್ಲಿ ನಾವು ಒಂದು ಒಳ್ಳೆಯ ಊರಿಗೆ ಒಂದು ತಾಲೂಕು ಆಗುವಂಥದ್ರಲ್ಲಿ ರಾಜಕೀಯ ಬೆಳೆಸಬಾರ್ದು ಅಂತ ಯಾವುದೇ ರಾಜಕೀಯ ಮುಂದಿಡ್ದೇನೆ ನಾವು ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲ ಕೊಟ್ಕೊಂಡು ಬಂದಿದ್ವಿ. ಅವ್ರು ತಮ್ಮ ಹಿಂದಿನ ಚಾಳಿನ ಮುಂದುವರಿಸ್ತಾರೆ. ಅಂತ ಅಂತಾಗಿ ಎಲ್ಲಿಯವರೆಗೆ ಅವ್ರಿಗೆ ತಾಲೂಕು ರಚನೆ ಆಗೋವರೆಗೆ ಅವರು ಒಂಥರ ತೆರೆಮರೆಯಲ್ಲೇ ನಟನೆಯಲ್ಲಿ ತೊಡಗಿದ್ದವರು. ಯಾವಾಗ ಒಂದು ತಾಲೂಕು ರಚನೆ ಆಯಿತು, ಅವರ ಕಾಂಗ್ರೆಸ್ನ ಅವರ ಹೀನಾಯ ಬುದ್ಧಿನ ಮುಂದುವರಿಸ್ತಾರೆ. ಒಂದಷ್ಟು ಸಭೆಗಳಲ್ಲಿರ್ಬೋದು, ಒಂದಷ್ಟು ಮಾಧ್ಯಮಗಳ ಮುಂದೆ ಇರ್ಬೋದು, ಒಂದಷ್ಟು ಪತ್ರಿಕಾಗೋಷ್ಠಿಯಲ್ಲಿ ಇರ್ಬೋದು. ಕನಿಷ್ಠ ಸೌಜನ್ಯಕ್ಕೆ ಅವರು ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಅಪ್ಪಚ್ಚು ರಂಜನ್ ಅವರ ಹೆಸರು ಎಲ್ಲೂ ಹೇಳೋದೇ ಇಲ್ಲ. ಅಪ್ಪಚ್ಚು ರಂಜನ್ ಅವರಿಂದ ಇದೇನೋ ಸಾಧ್ಯವಾಗಿದೆ ಅನ್ನೋದು ಕಿಂಚಿತ್ತು ಎಲ್ಲೂ ಇವರು ಬಾಯ್ ಬಿಡೋದಿಲ್ಲ. ಆಗಲೇ ಇವರು ತಿಳಿದಂತೆ ಈ ಕಾಂಗ್ರೆಸ್ನ ಈ ಕೆಲವು ಈ ತ್ರಿಮೂರ್ತಿಗಳು ಅಂತ ಹೇಳ್ಬೋದು. ಒಂದು ವಿ.ಪಿ. ಶಶಿ, ನಾವು ನೇರವಾಗಿ ಹೇಳ್ಬೇಕಂದ್ರೆ ವಿ.ಪಿ. ಶಶಿಧರ್ ಇರ್ಬೋದು, ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಕಲಾ ಇರ್ಬೋದು, ಇನ್ನೊಂದು ವಕೀಲರ ನಾಗೇಂದ್ರ ಬಾಬು ಅವರು. ಇವ್ರು ಮೂರು ಜನ ಇವ್ರು ತಮ್ಮ ಎಂತ ಗಂಜಿ ಕೇಂದ್ರದ ಒಂದು ವ್ಯವಸ್ಥೆ ಒಳಗಿದ್ದವರು ರಾಜಕೀಯ ಅಸ್ತಿತ್ವಕ್ಕೋಸ್ಕರ ನೇರವಾಗಿ ಇದೊಂದು ತಾಲೂಕು ರಚನೆ ಇವರು ಸ್ವಾರ್ಥಕ್ಕೋಸ್ಕರ, ಇವರು ರಾಜಕೀಯ ಲಾಭಕ್ಕೋಸ್ಕರ ಇವರು ಇದನ್ನು ನೇರವಾಗಿ ಉಪಯೋಗಿಸ್ಕೊಳ್ಳೋಕೆ ಪ್ರಾರಂಭಿಸ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಕಾಂಗ್ರೆಸ್ ಅವರ ಕೇಳಬಯಸ್ತೀವಿ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗ ಇದೇ ವಿ.ಪಿ. ಶಶಿಧರ್ ಇರ್ಬೋದು, ಇದೇ ಚಂದ್ರಕಲಾ, ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಕಲಾ ಇರ್ಬೋದು, ಇದೇ ವಕೀಲರ ನಾಗೇಂದ್ರ ಬಾಬು ಅವರು, ಇವ್ರ ಕೊಡುಗೆ ಏನಿತ್ತು ತಾಲೂಕು ರಚನೆಯಲ್ಲಿ? ಕನಿಷ್ಠ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಸಿಎಂ ಕಚೇರಿಗೆ ಕರ್ಕೊಂಡು ಹೋಗೋಷ್ಟು ಯೋಗ್ಯತೆ ಇಲ್ಲದಂಥ ಇವರು ಇವತ್ತು ದಿನ ತಾಲೂಕು ರಚನೆ ಎಲ್ಲ ಆದಮೇಲೆ ಇದು ನಮ್ಮ ಕೊಡುಗೆ, ಇದು ನಮ್ಮ ಹೋರಾಟ ಅಂತ ಹೇಳ್ತಾರೆ. ಇವರು ಹೋರಾಟಕ್ಕೆ ಕನಿಷ್ಠ ಈ ಕುಶಾಲನಗರ ಸುತ್ತಮುತ್ತ ಎಷ್ಟು ಜನ ಅಂತ ಈ ಕಾಂಗ್ರೆಸ್ ಇವರು ಬೆಂಬಲ ನಿಂತಿದ್ರು.
ಈ ಸಂದರ್ಭ ಮಾತನಾಡಿದ.